ಸ್ನೇಹಿತರೆ ನಮಸ್ಕಾರ, ನಾನು ಗುಬ್ಬಚ್ಚಿ ಸತೀಶ್. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಒಂದು ಹೊಸ ಸಿನಿಮಾ ಕುರಿತಾಗಿ ಹೇಳ್ತಾ ಇದ್ದೇನೆ. ಆ್ಯಕ್ಷನ್ ಪ್ರಿನ್ಸ್, ಕನ್ನಡ ಚಲನಚಿತ್ರರಂಗದ ಆ್ಯಕ್ಷನ್ ಪ್ರಿನ್ಸ್ ಎಂದೇ ಖ್ಯಾತರಾದ ನಟ ಧ್ರುವ ಸರ್ಜಾ ಅವರ ಹೊಸ ಸಿನಿಮಾ ಬರ್ತಿದೆ. ಈಗ ಅವರು ಕೆ ಡಿ ಸಿನಿಮಾ, ನಟ ನಿರ್ದೇಶಕ ಪ್ರೇಮ್ ಅವರ ಒಂದು ನಿರ್ದೇಶನದ ಕೆ ಡಿ ಸಿನಿಮಾ ಇನ್ನೇನು ಬಿಡುಗಡೆ ಆಗಬೇಕಿದೆ. ಸೊ ಆ ಸಿದ್ಧತೆಯಲ್ಲಿರುವ ನಟ ಧ್ರುವ ಸರ್ಜಾ ಕನ್ನಡ ಚಲನಚಿತ್ರ ಪ್ರೇಮಿಗಳಿಗೆ ಹೊಸ ಸುದ್ದಿಯನ್ನು ಒಂದು ಕೊಟ್ಟಿದ್ದಾರೆ. ಅವರ ಹೊಸ ಸಿನಿಮಾ, ಈ ಸಿನಿಮಾದಲ್ಲಿ ನಟಿ ರಚಿತಾ ರಾಮ್ ಅವರು ನಾಯಕಿಯಾಗಿ ಅಭಿನಯಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗ್ರಾಮೀಣ ಹಿನ್ನೆಲೆಯ ಈ ಚಿತ್ರದಲ್ಲಿ ಆ್ಯಕ್ಷನ್ ಪ್ರಮುಖ ಪಾತ್ರ ವಹಿಸಲಿದೆ ಅಂತ ಕೂಡ ಹೇಳಲಾಗ್ತಿದೆ. ಈ ಒಂದು ಚಿತ್ರ ಪ್ರೀ ಪ್ರೊಡಕ್ಷನ್ ಹಂತದಲ್ಲಿದ್ದು, ಈ ಸಿನಿಮಾವನ್ನು ಕನ್ನಡದ ಪ್ರತಿಭಾವಂತ ನಿರ್ದೇಶಕರಾಗಿ ಹೊರಹೊಮ್ಮಲಿರುವ ರಾಜ್ಗುರು ಬಿ ಅವರು ನಿರ್ದೇಶಿಸಲಿದ್ದಾರೆ ಅಂತ ಹೇಳ್ತಾ ಇದೆ. ಭಾಳ ಖುಷಿ ಕೊಟ್ಟಂತಹ ವಿಚಾರ, ಯಾಕಂತಂದರೆ ಹೊಸ ನಿರ್ದೇಶಕರಿಗೆ ಅವಕಾಶ ಕೊಟ್ಟಿದ್ದಾರೆ ನಟ ಧ್ರುವ ಸರ್ಜಾ ಅವರು. ಆ ಕೆರೆಬೇಟೆ ಎನ್ನುವ ಸಿನಿಮಾ ಒಂದು ಬಂದಿತ್ತು ಇತ್ತೀಚೆಗೆ, ಅದರ ನಿರ್ದೇಶಕರು ರಾಜ್ಗುರು ಅವರು. ಸೊ ಆ ಮೂಲಕ ಸಿನಿಮಾ, ಆ ಕೆರೆಬೇಟೆ ಸಿನಿಮಾ ಅಷ್ಟು ಯಶಸ್ಸನ್ನು ಗಳಿಸಿಲ್ಲ ಅಂದರೂ ಕೂಡ ನಿರ್ದೇಶಕರಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿತ್ತು. ಆ ನಿರ್ದೇಶಕರು ನಟ ಧ್ರುವ ಸರ್ಜಾ ಅವ್ರಿಗೆ ಆ್ಯಕ್ಷನ್ ಕಟ್ ಹೇಳಲಿದ್ದಾರೆ. ಈ ಸಿನಿಮಾ ಗೋಲ್ಡ್ ಮೈನ್ಸ್ ಟೆಲಿಫಿಲಮ್ಸ್ನ ಮನೀಶ್ ಅವರು ನಿರ್ಮಾಣ ಮಾಡ್ತಾಯಿದ್ದು. ಈ ಸಿನಿಮಾದಲ್ಲಿ ಭರ್ಜರಿ ಸಿನಿಮಾದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಚೇತನ್ ಕುಮಾರ್ ಅವರು ನಿರ್ದೇಶನದ ಸಿನಿಮಾ ಅದು. ಅದರಲ್ಲಿ ನಟಿ ರಚಿತಾ ರಾಮ್ ಮತ್ತು ನಟ ಧ್ರುವ ಸರ್ಜಾ ಒಟ್ಟಿಗೆ ಅಭಿನಯಿಸಿದರು. ಭಾಳ ಯಶಸ್ಸನ್ನು ಕೂಡ ಪಡ್ಕೊಂಡಿದ್ದಂತಹ ಸಿನಿಮಾ. ಈ ಜೋಡಿ ಮತ್ತೆ ಎಂಟು ವರ್ಷಗಳ ಬಳಿಕ ಒಂದಾಗ್ತಾ ಇದೆ. ಸೊ ಇದು ಭಾರಿ ಕನ್ನಡ ಚಲನಚಿತ್ರ ರಂಗದಲ್ಲಿ ಭಾಳ ಕುತೂಹಲವನ್ನು ಉಂಟು ಮಾಡ್ತಿರುವ ಒಂದು ಸಿನಿಮಾ ಕೂಡ ಆಗಿದೆ. ಅಧಿಕೃತವಾಗಿ ಈ ಸಿನಿಮಾದ ಸುದ್ದಿ ಇನ್ನೂ ಯಾವುದೂ ಅಷ್ಟು ಹೊರಗಡೆ ಬಂದಿಲ್ಲ, ಆದರೂ ಈಗಾಗಲೇ ಪ್ರೀ ಪ್ರೊಡಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ಸೊ ಈ ಸದ್ಯದಲ್ಲೇ ಮುಹೂರ್ತ ಕೂಡ ಅದ್ಧೂರಿಯಾಗಿ ನೆರವೇರಲಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ಸಮಯದಲ್ಲಿ ಆ ನಿರ್ದೇಶಕ, ಪ್ರಮುಖ ನಿರ್ದೇಶಕ, ಕನ್ನಡ ಚಲನಚಿತ್ರ ಚಿತ್ರರಂಗದ ಪ್ರಮುಖ ನಿರ್ದೇಶಕರಾದ ಸೂರ್ಯ ಅವರ ಸಿನಿಮಾದಲ್ಲೂ ಕೂಡ ನಟ ಧ್ರುವ ಸರ್ಜಾ ಅವರು ಅಭಿನಯಿಸಲಿದ್ದಾರೆ, ಮಾತುಕತೆ ನಡೀತಾ ಇದೆ ಎನ್ನುವ ಒಂದು ಸುದ್ದಿ ಕೂಡ ಇದೆ. ಈ ಸಿನಿಮಾ ತಂಡ ಇನ್ನು ಏನು ಈಗ ನಟ ಧ್ರುವ ಸರ್ಜಾ, ನಟಿ ರಚಿತಾ ರಾಮ್ ಮತ್ತು ರಾಜ್ಗುರು ಅವರ ನಿರ್ದೇಶನದಲ್ಲಿ ಸಿನಿಮಾ ಬರ್ತಾ ಇದೆ. ಬಹಳ ಕುತೂಹಲ ಇರೋದ್ರಿಂದ ಈ ಸಿನಿಮಾ ಸೆಟ್ಟೇರಿ ಅದ್ಧೂರಿಯಾಗಿ ಬಂದು ನಮ್ಮನ್ನೆಲ್ಲ ರಂಜಿಸಲಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಬಹುಮುಖ್ಯವಾಗಿ ನಟ ಧ್ರುವ ಸರ್ಜಾ ಅವರು ವರ್ಷಕ್ಕೆ ಎರಡು ಸಿನಿಮಾನಾದರೂ ಮಾಡಬೇಕು ಅನ್ನುವ ಒಂದು ಹೊಸ ಇದನ್ನು ಮಾತನ್ನು ಹೇಳಿದ್ದಾರೆ ಅಂತ ಕೇಳ್ಪಟ್ಟೆ. ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.